ಸ್ನೇಹಿತರೆ ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಗೆ ಇನ್ನೇನು ಹೆಚ್ಚು ದಿನಗಳು ಬಾಕಿ ಇಲ್ಲ. ಆದರೆ ಲೋಕಸಭೆ ಚುನಾವಣೆಯಲ್ಲಿ ಮೊದಲ ಹಂತ ಈಗಾಗಲೇ ರಂಗೇರ್ತಾ ಇದೆ. ಮೊದಲ ಹಂತದ ಮತದಾನಕ್ಕೂ ಮುನ್ನ ಸಮೀಕ್ಷೆಯೊಂದು ಹೊರಬಿದ್ದಿದೆ. ಅಬ್ಕಿ ಬಾರ್ ಚಾರ್ಸೋ ಪಾರ್ ಅಂತ ಹೇಳಿ ಮೋದಿ ಕನಸು ನನಸಾಗುತ್ತಾ? ಮೋದಿ ನೇತೃತ್ವದ ಎನ್ ಡಿ ಎ ಮೈತ್ರಿಕೂಟವನ್ನು ಬಗ್ಗು ಬಡಿಯುವಂತಹ ಇಂಡಿಯಾ ಒಕ್ಕೂಟದ ಹೋರಾಟಕ್ಕೆ ಫಲ ಸಿಗುತ್ತಾ? ಇದೆಲ್ಲದಕ್ಕೂ ಕೂಡ ಉತ್ತರ ಸಿಗೋದು ಜೂನ್ ನಾಲ್ಕರಂದು. ಆದರೆ ಅದಕ್ಕೂ ಮುನ್ನ ಬರ್ತಿರುವಂಥ ಒಂದಷ್ಟು ಸಮೀಕ್ಷೆಗಳು, ಚುನಾವಣಾ ಪೂರ್ವ ಸಮೀಕ್ಷೆಗಳು ಈ ನಿರೀಕ್ಷೆಯನ್ನ ಒಂದಷ್ಟು ಹುಸಿಗೊಳಿಸ್ತಿದ್ದಾವೆ, ಒಂದಷ್ಟು ಇಲ್ಲ ನನಸಾಗುತ್ತೆ ಅನ್ನುವಂತಹ ಭವಿಷ್ಯವನ್ನು ನುಡಿತಾ ಇದ್ದಾವೆ. ಕರ್ನಾಟಕದಲ್ಲಿ ಯಾರಿಗೆ ಎಷ್ಟು ಸ್ಥಾನ ಸಿಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿಗೂ ಕೂಡ ಗೊಂದಲ ಇದೆ, ಅನುಮಾನ ಇದೆ, ಕುತೂಹಲ ಇದೆ. ಆದರೆ ಈ ಸಮೀಕ್ಷೆಗಳಲ್ಲೂ ಕೂಡ ನಾನಾ ರೀತಿಯಲ್ಲೂ ಉತ್ತರಗಳು ಬರ್ತಾ ಇದ್ದಾವೆ. But for the first time ಒಂದು ರೀತಿಯಲ್ಲಿ ನಿರೀಕ್ಷೆ ಹುಟ್ಟಿಸುವಂಥ ಒಂದು ಸಮೀಕ್ಷೆಯು ಕೂಡ ಹೊರಗಡೆ ಬಂದಿದೆ. ಸಾಕಷ್ಟು ಸಮೀಕ್ಷೆಗಳಲ್ಲಿ ಈ ಬಾರಿ ಬಂದಿರುವಂಥ ಸಮೀಕ್ಷೆ ಒಂದಷ್ಟು ಓಕೆ ಸಿಗಬಹುದೇನೋ ಬರ್ಬೋದೇನೋ ಅನ್ನೋ ರೀತಿಯಲ್ಲಿ ಕೂಡ ಕಾಣಿಸ್ತಿದೆ. ಅದಕ್ಕೆ ಕಾರಣ ಆಗಿರುವಂಥದ್ದು ಟಿ ವಿ ನೈನ್ ನೆಟ್ವರ್ಕ್ ಜೊತೆಗೆ ಪೀಪಲ್ಸ್ ಇನ್ಸೈಟ್ ಮತ್ತು ಪೋಲ್ ಸ್ಟಾರ್ಟ್ ನಡೆಸಿರುವಂಥ ಒಂದು ಜಂಟಿ ಸಮೀಕ್ಷೆ. ಈ ಮೂರು ಸಂಸ್ಥೆಗಳು ಕೂಡ ಸೇರಿಕೊಂಡು ಇಡೀ ದೇಶದಾದ್ಯಂತ ಲೋಕಸಭೆ ಚುನಾವಣೆಯ ಟ್ರೆಂಡನ್ನು ಅಂದಾಜಿಸಿದೆ. ಹಾಗಾದರೆ ಈ ಅಂದಾಜಿನಲ್ಲಿ ಸಮೀಕ್ಷೆಯಲ್ಲಿ ಏನೆಲ್ಲ ಅಂಶಗಳು ಹೊರಗಡೆ ಬಂದಿದೆ, ಯಾವ ಯಾವ ರಾಜ್ಯದ ಪರಿಸ್ಥಿತಿ ಹೇಗಿದೆ, ಕರ್ನಾಟಕದಲ್ಲಿ ಮತ್ತು ದಕ್ಷಿಣ ಭಾರತದಲ್ಲಿ ಬಿಜೆಪಿಗೆ ಗುಡ್ news ಸಿಗುತ್ತೋ ಅಥವಾ ಒನ್ಸ್ ಅಗೇನ್ ಸ್ಯಾಡ್ ನ್ಯೂಸಾ ಏನು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಲೋಕಸಭೆ ಚುನಾವಣೆಗೆ ಇನ್ನೂ ಹೆಚ್ಚು ದಿನ ಬಾಕಿ ಇಲ್ಲ. ಟ್ರೆಂಡು ದಿನದಿಂದ ದಿನಕ್ಕೆ ಬದಲಾಗ್ತಾನೆ ಇರುತ್ತೆ. ಇವತ್ತು ಗೆಲ್ತೀರಾ ಅಥವಾ ಗೆಲ್ಲಬಹುದು ಅಂತೇಳಿ ಕಾಣಿಸೋರು ನಾಳೆ ಬದಲಾಗದಂಥ ಸನ್ನಿವೇಶಗಳು ಸಾಕಷ್ಟು ಸಲ ಕಾಣಿಸ್ತವೆ, ಆಗಿದ್ದಾವೆ. ಅದೇ ರೀತಿ ಈ ಬಾರಿಯೂ ಕೂಡ ಆಗುತ್ತೇನೋ ಅನ್ನುವಂಥ ಅನುಮಾನ ಮೂಡ್ತಾ ಇದೆ. ಕಾರಣ ಈಗ ಬಂದಿರುವಂಥ ಸಮೀಕ್ಷಾ ವರದಿ. ಹೌದು, ಲೋಕಸಭೆ ಚುನಾವಣೆ ದಿನದಿಂದ ದಿನಕ್ಕೆ ರಂಗೇರ್ತಿದೆ. ಏಪ್ರಿಲ್ ಹದಿನಾರರಂದು ಮೊದಲ ಹಂತದಲ್ಲಿ ಮತದಾನ ನಡೆದರೆ ದೇಶದಲ್ಲಿ ಒಟ್ಟು ಏಳು ಹಂತದಲ್ಲಿ ಮತದಾನ ನಡೆಯಲಿಕ್ಕಿದೆ. ಕದನ ಕಲ್ಲಿಗಳ ಭವಿಷ್ಯ ಜೂನ್ ನಾಲ್ಕರಂದು ಹೊರಬೀಳಲಿದೆ. ಆದರೆ ಅದಕ್ಕೂ ಮುನ್ನವೇ ಮತದಾನ ಪೂರ್ವ ನಡೆಸಲಾದಂಥ ಸಮೀಕ್ಷೆಗಳಲ್ಲಿ ರೋಚಕ ಮಾಹಿತಿಗಳು ಹೊರಗಡೆ ಬರ್ತಿದ್ದಾವೆ. ಈಗಾಗಲೇ ಸಾಕಷ್ಟು ಸಮೀಕ್ಷೆಗಳು ನಡೆದಿದ್ದಾವೆ. ಬಟ್ ಈಗ ನಡೆದಿರುವಂಥ ಸಮೀಕ್ಷೆ ಒಂದು ಇಂಟ್ರೆಸ್ಟಿಂಗ್ ಆಗಿದೆ. T V nine network, People Insight ಮತ್ತು ಪೋಲ್ಸ್ಟಾರ್ಟ್ ಈ ಮೂರು ಸಂಸ್ಥೆಗಳು ದೇಶದಾದ್ಯಂತ ಚುನಾವಣಾ ಸಮೀಕ್ಷೆಯನ್ನು ನಡೆಸಿ ದೇಶದಾದ್ಯಂತ ಐನೂರ ನಲವತ್ತ್ಮೂರು ಲೋಕಸಭಾ ಕ್ಷೇತ್ರಗಳ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಜನರಿಂದ ಮಾದರಿಯನ್ನು ಸಂಗ್ರಹಿಸಿ ನಾಲ್ಕು ಸಾವಿರದ ನೂರ ಇಪ್ಪತ್ತ್ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಸಮೀಕ್ಷೆಯನ್ನು ನಡೆಸಿ ಕಂಪ್ಯೂಟರ್ ಅಸಿಸ್ಟೆಡ್ ಟೆಲಿಫೋನ್ ಇಂಟರ್ವ್ಯೂಯಿಂಗ್ ಮೂಲಕ ಜನರ ಅಭಿಪ್ರಾಯವನ್ನು ಪಡೆಯುತ್ತಿದ್ದಾರೆ. ಏಪ್ರಿಲ್ ಒಂದರಿಂದ ಏಪ್ರಿಲ್ ಹದಿಮೂರರವರೆಗೆ ಸಮೀಕ್ಷೆಯನ್ನು ಮಾಡಿದ್ದಾರೆ. ಈ ಸಮೀಕ್ಷೆಯಲ್ಲಿ ಸಿಕ್ಕಂತಹ ಒಂದಷ್ಟು ಮಾಹಿತಿಗಳನ್ನು ನಿಮ್ಮ ಮುಂದೆ ಇಡೋದಾದರೆ, ದೇಶದಾದ್ಯಂತ ಐನೂರ ನಲವತ್ತ್ಮೂರು ಲೋಕಸಭಾ ಕ್ಷೇತ್ರದಲ್ಲಿ ಅಧಿಕಾರಕ್ಕೆ ಏರೋದಕ್ಕೆ ಇನ್ನೂರ ಎಪ್ಪತ್ತೆರಡು ಸ್ಥಾನಗಳು ಬೇಕಾಗಿರುತ್ತೆ. ಎಲ್ಲ ರಾಜ್ಯಗಳ ಚಿತ್ರಣವನ್ನು ತೆರೆದಿಟ್ಟಿರುವಂಥ ಸಮೀಕ್ಷೆ ಅಂತಿಮವಾಗಿದೆ. ಎನ್ ಡಿ ಎ ಇಂಡಿಯಾ ಮೈತ್ರಿಕೂಟಕ್ಕೆ ಎಷ್ಟು ಬಹುಶಃ ಇದೆ, ಅಂದರೆ ಎಷ್ಟು ಸ್ಥಾನಗಳು ಸಿಗ್ಬೋದು ಅನ್ನೋಂಥ ಸಾಧ್ಯತೆ ಇದೆ ಅನ್ನೋದು ಕೂಡ ಗೊತ್ತಾಗಿದೆ. ಐನೂರ ನಲವತ್ತ್ಮೂರು ಕ್ಷೇತ್ರದಲ್ಲಿ ಎನ್ ಡಿ ಎ ಮೈತ್ರಿಕೂಟ ಒಟ್ಟು ಎಷ್ಟು ಸ್ಥಾನವನ್ನು ಗೆಲ್ಲಲಿದೆ ಅನ್ನೋದು ಸಮೀಕ್ಷೆ ಕಂಡುಹಿಡಿದಿದೆ, ಅಂದಾಜಿಸಿದೆ. ಈ ಪೈಕಿ ಬಿಜೆಪಿ ಸಿಂಗಲ್ ಹ್ಯಾಂಡೆಡ್ ಆಗಿ ಮುನ್ನೂರ ಹತ್ತೊಂಬತ್ತು ಕ್ಷೇತ್ರಗಳಲ್ಲಿ ಗೆಲ್ಲಲಿದೆ ಅಂದಿದ್ರೆ, ಮೈತ್ರಿ ಪಕ್ಷಗಳು ಸೇರಿ ನಲವತ್ತ್ಮೂರು ಕ್ಷೇತ್ರಗಳನ್ನು ಗೆಲ್ಲಲಿದೆ ಅಂತೇಳಿ ಅಂದಾಜು ಮಾಡಿದೆ. ಇನ್ನು ಇಂಡಿಯಾ ಮೈತ್ರಿಕೂಟ ನೂರ ನಲವತ್ತೊಂಬತ್ತು ಸ್ಥಾನಗಳನ್ನಷ್ಟೇ ಗೆಲ್ಲಬಹುದು ಅಂತೇಳಿ ಸಮೀಕ್ಷೆ ಹೇಳಿದೆ. ಇದರಲ್ಲಿ ಕಾಂಗ್ರೆಸ್ ನಲವತ್ತೊಂಬತ್ತು, ಮೈತ್ರಿ ಪಕ್ಷಗಳು ನೂರು ಗೆಲ್ಲಬಹುದು ಅಂತೇಳಿ ಅಂದಾಜು ಮಾಡಲಾಗಿದೆ. ಇನ್ನು ಯಾವ ಯಾವ ರಾಜ್ಯದಲ್ಲಿ ಎಷ್ಟೆಷ್ಟು ಸ್ಥಾನಗಳಲ್ಲಿ ಗೆಲ್ಲಬಹುದು ಅನ್ನೋದನ್ನು ನೋಡ್ತಾ ಹೋದರೆ, ಕಾಂಗ್ರೆಸ್ ಮತ್ತು ಬಿಜೆಪಿಗೆ ಪ್ರತಿಷ್ಠೆಯ ಕಣವಾಗಿರುವಂತಹ ಅಖಾಡದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟ ಎನ್ ಡಿ ಎ ಅತಿ ಹೆಚ್ಚು ಸ್ಥಾನವನ್ನು ಗಳಿಸುತ್ತೆ ಅನ್ನೋದು T V nine People's Insight poll start ಸಮೀಕ್ಷೆಯ ಭವಿಷ್ಯ. ಒಟ್ಟು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿಗೆ ಇಪ್ಪತ್ತು, ಜೆಡಿಎಸ್ಗೆ ಮೂರು ಸ್ಥಾನ ಸಿಗಬಹುದು. ಇನ್ನು ಕಾಂಗ್ರೆಸ್ ಐದು ಸ್ಥಾನಗಳನ್ನು ಅಷ್ಟೇ ಗೆಲ್ಲಬಹುದು ಅಂತ ಹೇಳ್ಬಿಟ್ಟು ಅಂದಾಜನ್ನ ಮಾಡಿದೆ. ಅಲ್ಲಿಗೆ ಮತ್ತೆ ಮತ್ತೆ ರಾಜ್ಯದಲ್ಲಿ ಬದಲಾವಣೆ ಅನ್ನೋದೇನು ದೊಡ್ಡ ಮಟ್ಟಕ್ಕೆ ಆಗೋದಿಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿಗೆ ಇಪ್ಪತ್ತು, ಜೆಡಿಎಸ್ಗೆ ಮೂರು, ಅಲ್ಲಿಗೆ ಜೆಡಿಎಸ್ ಸ್ಪರ್ಧೆ ಮಾಡಿದಂಥ ಮೂರು ಕ್ಷೇತ್ರಗಳನ್ನು ಗೆಲ್ಲುತ್ತೆ. ಕಾಂಗ್ರೆಸ್ ಐದು ಸ್ಥಾನಗಳನ್ನು ಗೆಲ್ಲಬಹುದು ಅಂತೇಳಿ ಸಮೀಕ್ಷೆ ಅಂದಾಜು ಮಾಡಿದೆ. ಇನ್ನು ಕರ್ನಾಟಕ ಬಿಟ್ಟರೆ ಮತ್ತೊಂದು ದಕ್ಷಿಣದ ರಾಜ್ಯ ಅಂತ ಹೇಳಿದ್ರೆ ತಮಿಳುನಾಡಿನಲ್ಲಿ ಇಂಡಿಯಾ ಮೈತ್ರಿಕೂಟಕ್ಕೆ ಮೂವತ್ತೆರಡು ಸ್ಥಾನ ಬಂದರೆ ಎನ್ ಡಿ ಎಗೆ ಕೇವಲ ಐದು ಸ್ಥಾನ, ಎ I D M ಕೆಗೆ ಎರಡು ಸ್ಥಾನ ಬರಬಹುದು ಅಂತ ಹೇಳಿ T V nine People Insights poll start ಸಮೀಕ್ಷೆ ಭವಿಷ್ಯವನ್ನು ನುಡಿದಿದೆ. ಇದಾದ ಬಳಿಕ ಆಂಧ್ರ ಪ್ರದೇಶದಲ್ಲಿ ಒಟ್ಟು ಇಪ್ಪತ್ತೈದು ಕ್ಷೇತ್ರ ಇದೆ. ಎನ್ ಡಿ ಎ ಇಲ್ಲಿ ಕಮಾಲ್ ಮಾಡುತ್ತೆ ಅನ್ನೋದು ಮತ್ತೊಮ್ಮೆ ಈ ಭವಿಷ್ಯವಾಣಿಯಲ್ಲಿ ಗೊತ್ತಾಗಿದೆ. ಆಂಧ್ರ ಪ್ರದೇಶದಲ್ಲಿ ಎನ್ ಡಿ ಎ ಹನ್ನೆರಡು ಸ್ಥಾನ, Y S R P C ಹದಿಮೂರು ಸ್ಥಾನ, ಇಂಡಿಯಾ ಮೈತ್ರಿಕೂಟ ಶೂನ್ಯ ಅಂತ ಹೇಳ್ಬಿಟ್ಟು ಈ ಸಮೀಕ್ಷೆ ಇಲ್ಲಿ ಅಂದಾಜು ಮಾಡಿದೆ. ತೆಲಂಗಾಣದ ಹದಿನೇಳು ಕ್ಷೇತ್ರದಲ್ಲಿ ಎನ್ ಡಿ ಎ ಏಳು ಸ್ಥಾನ, ಇಂಡಿಯಾ ಮೈತ್ರಿಕೂಟ ಎಂಟು ಸ್ಥಾನ, ಬಿ ಆರ್ ಎಸ್ ಒಂದು ಸ್ಥಾನ, ಎ I M ಸ್ಥಾನ ಒಂದು ಸ್ಥಾನದಲ್ಲಿ ಗೆಲ್ಲುವಂಥ ಸಾಧ್ಯತೆ ಇದೆ ಅಂತೇಳಿ ಸಮೀಕ್ಷೆ ತಿಳಿಸಿದೆ. ಕೇರಳದ ಇಪ್ಪತ್ತು ಕ್ಷೇತ್ರದಲ್ಲಿ ಎನ್ ಡಿ ಎ ಮೂರು, ಯು ಡಿ ಎಫ್ ಹದಿನಾಲ್ಕು, ಎಲ್ ಡಿ ಎಫ್ ಮೂರು ಸ್ಥಾನಗಳಲ್ಲಿ ಗೆಲ್ಲಬಹುದು ಅಂತೇಳಿ ಸಮೀಕ್ಷೆ ಅಂದಾಜು ಮಾಡಿದೆ. ಮಹಾರಾಷ್ಟ್ರ ನಲವತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಎನ್ ಡಿ ಎ ಇಪ್ಪತ್ತೆಂಟು, ಇಂಡಿಯಾ ಮೈತ್ರಿಕೂಟ ಇಪ್ಪತ್ತು ಸ್ಥಾನಗಳಲ್ಲಿ ಗೆಲ್ಲಲಿದೆ ಅನ್ನುವಂತಹ ಸಮೀಕ್ಷೆ ಬಂದಿದೆ. ದೀದಿ ರಾಜ್ಯ ಪಶ್ಚಿಮ ಬಂಗಾಳದಲ್ಲಿ ಈಗಾಗಲೇ ಬೇರೆ ರೀತಿಯಾದಂತಹ ಚಿತ್ರಣವೇ ಬರಬಹುದು ಅಂತೇಳಿ ಎಲ್ಲರೂ ಕೂಡ ಅಂದಾಜು ಮಾಡಿದರು. ಒಟ್ಟು ನಲವತ್ತೆರಡು ಕ್ಷೇತ್ರಗಳಲ್ಲಿ ಎನ್ ಡಿ ಎ ಇಪ್ಪತ್ತು ಸ್ಥಾನ, ಇಂಡಿಯಾ ಮೈತ್ರಿಕೂಟ ಕೇವಲ ಒಂದು ಸ್ಥಾನ ಮತ್ತು ಮಮತಾ ಬ್ಯಾನರ್ಜಿಯ ಟಿ ಎಂ ಸಿ ಇಪ್ಪತ್ತೊಂದು ಸ್ಥಾನಗಳಲ್ಲಿ ಗೆಲ್ಲಲಿದೆ ಅಂತೇಳಿ ಸಮೀಕ್ಷೆ ಅಂದಾಜು ಮಾಡಿದೆ. ನಲವತ್ತು ಕ್ಷೇತ್ರ ಹೊಂದಿರುವಂತಹ ಬಿಹಾರದಲ್ಲಿ ಒಟ್ಟು ನಲವತ್ತು ಕ್ಷೇತ್ರದಲ್ಲಿ ಎನ್ ಡಿ ಎ ಮೂವತ್ತೊಂದು, ಇಂಡಿಯಾ ಮೈತ್ರಿಕೂಟ ಎಂಟು ಸ್ಥಾನಗಳಲ್ಲಿ ಗೆಲ್ಲಬಹುದು ಅಂತೇಳಿ ಅಂದಾಜು ಮಾಡಿದೆ. ಮಧ್ಯಪ್ರದೇಶದ ಇಪ್ಪತ್ತೊಂಬತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ N D A clean sweep ಮಾಡಲಿದೆ ಅನ್ನೋದು ಸಮೀಕ್ಷೆಯಲ್ಲಿ ಗೊತ್ತಾಗ್ತಿದೆ. ಇಪ್ಪತ್ತೊಂಬತ್ತು ಕ್ಷೇತ್ರಗಳಲ್ಲೂ ಕೂಡ ಎನ್ ಡಿ ಎ ಗೆಲ್ಲುತ್ತೆ ಅನ್ನುವಂಥ ನಿರೀಕ್ಷೆ ಇದೆ.
ಮೋದಿ ತವರಾಗಿರುವಂತಹ ಗುಜರಾತ್ನಲ್ಲಿ ಈಗ ಮತ್ತೆ ಮತ್ ಬಿಜೆಪಿಯ ಕ್ರಾಂತಿ ನಡೆಯಲಿದೆ. ಒಟ್ಟು ಇಪ್ಪತ್ತಾರು ಕ್ಷೇತ್ರದಲ್ಲಿ ಇಪ್ಪತ್ತಾರು ಕ್ಷೇತ್ರಗಳನ್ನು ಕೂಡ ಬಹುಶಃ ಎನ್ ಡಿ ಎನೇ ಗೆಲ್ಲುತ್ತೆ ಅನ್ನೋದು ಕೂಡ ಈ ಸಮೀಕ್ಷೆಯಲ್ಲಿ ಗೊತ್ತಾಗಿದೆ. ರಾಜಸ್ಥಾನದ ಇಪ್ಪತ್ತೈದು ಲೋಕಸಭಾ ಕ್ಷೇತ್ರಗಳಲ್ಲಿ ಎನ್ ಡಿ ಎ ಹತ್ತೊಂಬತ್ತು ಸ್ಥಾನ, ಇಂಡಿಯಾ ಮೈತ್ರಿಕೂಟ ಐದು, ಇತರೆ ಒಂದು ಸ್ಥಾನವನ್ನು ಗೆಲ್ಲಬಹುದು ಅಂತೇಳಿ ಈ ಸಮೀಕ್ಷೆ ಭವಿಷ್ಯವನ್ನು ನುಡಿದಿದೆ. ಎ ಎ ಪಿ ಸರ್ಕಾರ ಇರುವಂಥ ಪಂಜಾಬ್ನಲ್ಲಿ ಹದಿಮೂರು ಸ್ಥಾನಗಳಿದ್ದಾವೆ. ಈ ಹದಿಮೂರರಲ್ಲಿ ಎನ್ ಡಿ ಎ ನಾಲ್ಕು, ಆಪು ಎಂಟು ಸ್ಥಾನದಲ್ಲಿ ಗೆಲ್ಲಬಹುದು ಅಂತೇಳಿ ಅಂದಾಜು ಮಾಡಿದರೆ, ಜಾರ್ಖಂಡ್ನ ಹನ್ ಹದಿನಾಲ್ಕು ಜಾರ್ಖಂಡ್ನ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಎನ್ ಡಿ ಎ ಹನ್ನೆರಡು, ಇಂಡಿಯಾ ಮೈತ್ರಿಕೂಟ ಒಂದು ಸ್ಥಾನ ಮತ್ತು ಇತರೆ ಒಂದು ಸ್ಥಾನ ಗೆಲ್ಲುತ್ತೆ ಅನ್ನುವಂಥ ಅಂದಾಜಿದೆ. ಛತ್ತೀಸ್ಗಢದಲ್ಲಿ ಹನ್ನೊಂದು ಕ್ಷೇತ್ರ ಇರುವಂಥ ಛತ್ತೀಸ್ಗಢದಲ್ಲಿ N D A clean sweep ಮಾಡುತ್ತೆ ಅನ್ನೋದು ಹೊರಗಡೆ ಬಂದಿರುವಂಥ ಭವಿಷ್ಯವಾಣಿ. ಅಸ್ಸಾಂನಲ್ಲಿ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿದ್ದು ಹನ್ನೆರಡು ಎನ್ ಡಿ ಎ, ಇಂಡಿಯಾ ಮೈತ್ರಿಕೂಟಕ್ಕೆ ಒಂದು, ಇತರೆ ಒಂದು ಸ್ಥಾನ. ಒಡಿಶಾ ಇಪ್ಪತ್ತೊಂದು ಲೋಕಸಭಾ ಕ್ಷೇತ್ರದಲ್ಲಿ ಎನ್ ಡಿ ಎ ಹದಿನಾಲ್ಕು, ಇಂಡಿಯಾ ಮೈತ್ರಿಕೂಟ ಒಂದು, ಬಿ ಜೆ ಡಿ ಆರು ಸ್ಥಾನವನ್ನು ಗೆಲ್ಲಬಹುದು ಅಂತೇಳಿ ಇಲ್ಲಿ ಗೊತ್ತಾಗ್ತಿದೆ. ಹರಿಯಾಣದಲ್ಲಿ ಹತ್ತು ಲೋಕಸಭಾ ಕ್ಷೇತ್ರಗಳಿದ್ದು ಎನ್ ಡಿ ಎ ಒಂಬತ್ತು, ಇಂಡಿಯಾ ಮೈತ್ರಿಕೂಟ ಒಂದು ಸ್ಥಾನದಲ್ಲಿ ಗೆದ್ದರೆ, ದೆಹಲಿಯ ಏಳು ಕ್ಷೇತ್ರದಲ್ಲಿ ಎನ್ ಡಿ ಎ ಆರು, ಇಂಡಿಯಾ ಮೈತ್ರಿಕೂಟ ಒಂದು ಮತ್ತು ಆಪ್ನ ಈ ಆಪ್ ಕೂಡ ಸೇರಿಕೊಂಡು ಸೇರಿಕೊಂಡು ಒಂದು ಸ್ಥಾನವನ್ನಷ್ಟೇ ಗೆಲ್ಲಬಹುದು ಅಂತೇಳಿ ಗೊತ್ತಾಗ್ತಿದೆ. ಹಿಮಾಚಲ ಪ್ರದೇಶದ ನಾಲ್ಕರಲ್ಲಿ ಎನ್ ಡಿ ಎ ನಾಲ್ಕು ಕ್ಷೇತ್ರದಲ್ಲಿ ಗೆದ್ದರೆ, ಉತ್ತರಾಖಂಡ್ನ ಐದು ಕ್ಷೇತ್ರದಲ್ಲಿ N D A clean sweep ಮಾಡುತ್ತೆ ಅನ್ನೋದು ಇಲ್ಲಿ ಭವಿಷ್ಯದಲ್ಲಿ ನುಡಿಯಲಾಗಿದೆ. ಉತ್ತರ ಪ್ರದೇಶದ ಅಂದರೆ ಪ್ರಮುಖವಾಗಿ ಪ್ರಮುಖವಾಗಿ ಉತ್ತರ ಪ್ರದೇಶದ ಎಂಬತ್ತು ಕ್ಷೇತ್ರ ದೊಡ್ಡ ಕ್ಷೇತ್ರ. ಈ ಎಂಬತ್ತರಲ್ಲಿ ಎನ್ ಡಿ ಎ ಅರವತ್ತೆಂಟು, ಇಂಡಿಯಾ ಮೈತ್ರಿಕೂಟ ಹನ್ನೆರಡು ಸ್ಥಾನಗಳಲ್ಲಿ ಗೆಲ್ಲುತ್ತೆ ಅನ್ನುವಂಥ ನಿರೀಕ್ಷೆ ಇದೆ. ಜಮ್ಮು ಕಾಶ್ಮೀರದ ಐದು ಕ್ಷೇತ್ರದಲ್ಲಿ ಎನ್ ಡಿ ಎನೇ ಪಾರುಪತ್ಯವನ್ನು ಸಾಧಿಸುತ್ತೆ, ಇಂಡಿಯಾ ಮೈತ್ರಿಕೂಟ ಒಂದು ಕ್ಷೇತ್ರವನ್ನು ಗೆಲ್ಲಬಹುದು ಅನ್ನುವಂಥ ಅಂದಾಜು ಇದೆ. ಹಾಗಾಗಿ ಈ ಬಾರಿ ಇಂಡಿಯಾ ಮೈತ್ರಿಕೂಟ ಅಷ್ಟೇನೋ ಸಕ್ಸಸ್ ಆಗೋದಿಲ್ಲ ಅನ್ನೋದು ಈ ಸಮೀಕ್ಷೆಯಲ್ಲಿ ಗೊತ್ತಾಗಿರುವಂಥದ್ದು. ಹಾಗೆ ನೋಡಿದ್ರೆ ಓವರಾಲ್ ಆಗಿ ಓವರಾಲ್ ಆಗಿ ಇದು ಎನ್ ಡಿ ಎ ಪರವಾಗಿ ಇರುವಂಥ ಸಮೀಕ್ಷೆ ಅಂತಲೇ ಹೇಳ್ಬೋದು. ಇಲ್ಲಿ ಇಂಡಿಯಾ ಮೈತ್ರಿಕೂಟ ಹೆಚ್ಚು ಸ್ಥಾನಗಳನ್ನು ಗೆಲ್ಲೋದಿಲ್ಲ ಅನ್ನೋದು ಕೂಡ ಗೊತ್ತಾಗಿದೆ. ಬಟ್ ಕರ್ನಾಟಕದ ಮಟ್ಟಿಗೆ ಇದು ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್. ಯಾಕಂತ ಹೇಳಿದ್ರೆ ಬಿ ಜೆ ಪಿ ಇಪ್ಪತ್ತು ಸ್ಥಾನಗಳು, ಜೆ ಡಿ ಎಸ್ ಮೂರು ಮತ್ತು ಕಾಂಗ್ರೆಸ್ ಐದು, ಇಷ್ಟು ಸ್ಥಾನಗಳನ್ನು ಗೆಲ್ಲುತ್ತೆ ಅಂತೇಳಿ ಅಂದಾಜು ಮಾಡಿದೆ. ಬಟ್ ಇದು ಸಾಧ್ಯತೆ ಇದೆಯಾ? ಯಾಕಂತ ಹೇಳಿದ್ರೆ ಮೊನ್ನೆ ಬಂದಂಥ ಲೋಕ್ಪಾಲ್ಗೂ ಈಗ ಬಂದಿರುವಂತಹ ಈ ಮೂರು ಸಂಸ್ಥೆಗಳ ಜಂಟಿ ಸಮೀಕ್ಷೆಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಇಷ್ಟು ಚೇಂಜಸ್ ಕಾಣಿಸ್ಬೋದು ಅಂತೇಳಿ ನಿಮ್ಗೆ ಅನ್ಸುತ್ತಾ? ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.